ನಮಸ್ಕಾರ ಸ್ನೇಹಿತರೆ, ನಾನು ರಾಣಿ ಸುಬ್ರಹ್ಮಣ್ಯನ್, ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ ನಿಮ್ಮೆಲ್ಲರನ್ನ ಸ್ವಾಗತ ಮಾಡ್ತೀನಿ. ಎಲ್ಲರೂ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ನಿಮಗೆ ಶೇರ್ ಮಾಡೋಕ್ಕೆ ತಂದಿದ್ದೀನಿ Business Information video. Business ಇನ್ಫಾರ್ಮೇಷನಲ್ಲಿ ಒಂದು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ತುಂಬ ಡೌಟ್ಸ್ ಇರುತ್ತೆ. ಲೈಕ್ ನನಗೆ ಒಂದು ಬಟ್ಟೆ Business ಸ್ಟಾರ್ಟ್ ಮಾಡಬೇಕು, ಒಂದು ಶಾಪ್ ಸ್ಟಾರ್ಟ್ ಮಾಡಬೇಕು, ಆನ್ಲೈನ್ Business ಮಾಡಬೇಕು ಅನ್ನೋರಿಗೆ, ಬಟ್ ನಾನು ಎಲ್ಲಿ ಹೋಗಿ ಪರ್ಚೇಸ್ ಮಾಡಲಿ, ಯಾವ ಥರ ಮಾಡಲಿ, ಎಲ್ಲಿ ಹೋಗಲಿ ಅಂತ ಡೌಟ್ ಇರುತ್ತೆ ಇಲ್ವಾ? ಸೊ ಆ ರಿಲೇಟೆಡಲ್ಲಿ ಈ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಪ್ರತಿಯೊಂದು ಅಪ್ಲೋಡೆಡ್ ವೀಡಿಯೋಸ್ ನೀವು ನೋಡ್ಬೋದು ಆ್ಯಂಡು ಆನ್ಲೈನ್ ಶಾಪಿಂಗ್ ಮಾಡ್ಬೋದು. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ಹೇಳಬೇಕು ಅಂದರೆ ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಇವಾಗ ಮಾರ್ಕೆಟಲ್ಲಿ ಅಷ್ಟು ಡಿಮ್ಯಾಂಡ್ ಇದೆ. ಆ್ಯಂಡ್ ವ್ಯಾಪಾರ ಅಂದರೆ ಎಲ್ಲರಿಗೂ ಒಂದೊಂದು ಇಂಡಸ್ಟ್ರಿಯಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಕೆಲವ್ರಿಗೆ ಒಂದು ಕ್ಲಾತಿಂಗ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಬೇಕು, ಕೆಲವ್ರಿಗೆ ಬಂದ್ಬಿಟ್ಟು ಮೊಬೈಲ್ ಶಾಪ್ ಇಡಬೇಕು, ಕೆಲವ್ರಿಗೆ ಫುಡ್ ಇಂಡಸ್ಟ್ರಿ ಫುಡ್ Business ಮಾಡಬೇಕು, ಕೆಲವ್ರಿಗೆ ಆನ್ಲೈನ್ Business, ಈ ಥರ ಪ್ರತಿಯೊಬ್ಬರಿಗೆ ಒಂದೊಂದು ಇಂಡಸ್ಟ್ರಿ ಆಪ್ಷನ್ ಇರುತ್ತೆ. ಬಟ್ ಮಾರ್ಕೆಟಲ್ಲಿ ಯಾವಾಗಲೂ ರನ್ ಆಗೋ Business ಅಂದರೆ ಇನ್ that ಬಟ್ಟೆ business is also one of the business. ನೀವು ಯಾವಾಗಲೂ ಪ್ರಾಫಿಟ್ ನೋಡ್ಬೋದು ಆ್ಯಂಡ್ ಯಾವಾಗಲೂ ರನ್ ಆಗೋ Business. ಸೊ ಬಟ್ಟೆ Business ಮಾಡಬೇಕು ಅನ್ನೋರಿಗೆ ನನ್ನ ಹತ್ರ ದುಡ್ಡಿದೆ, I don't know purchase, ನಾನು ಎಲ್ಲಿ ಹೋಗಲಿ, ಎಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡಲಿ, I don't know language, ಈ ಥರ ಎಲ್ಲರಿಗೂ ಒಂದೊಂದು ಸಮಸ್ಯೆ ಇರುತ್ತೆ. ಸೊ ನಿಮ್ಮೆಲ್ಲರಿಗೂ ಗೊತ್ತು, ಇಂಡಿಯಾಸ್ ಒನ್ ಆಫ್ the, ನಮ್ಮ ದೇಶದಲ್ಲಿ ಬಟ್ಟೆ ವ್ಯಾಪಾರ ಅಂದರೆ ನಮ್ಮ ದೇಶದಲ್ಲಿ ಇಂಡಿಯಾದಲ್ಲಿ ತುಂಬ ಮ್ಯಾನುಫ್ಯಾಕ್ಚರ್ಸ್ ಇದ್ದಾರೆ. In that one of the textile hub, textile Bhandara market ಅಂದರೆ Surat. ಸೂರತ್ನಿಂದಾನೇ ಪ್ರಪಂಚದಲ್ಲಿ ಎಲ್ಲರೂ ವ್ಯಾಪಾರ ಮಾಡ್ತಾ ಇರೋರು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ನಿಮಗೂ ಸಮಯ ಇದ್ರೆ ಒಂದ್ಸತಿ Surat ಬನ್ನಿ, Surat ಬನ್ನಿ ನೋಡಿ, ಟೆಕ್ಸ್ಟೈಲ್ ಹಬ್ಬ ನೋಡಿ ಹೆಂಗಿದೆ, ಏನೇನು ಟೆಕ್ಸ್ಟೈಲ್ ಮಾರ್ಕೆಟ್ಸ್ ಇದೆ, ಯಾವ ಥರ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಪರ್ಚೇಸ್ ಮಾಡಿಕೊಂಡು ಎಲ್ಲೆಲ್ಲಿಂದ ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತ ನೀವು ನೋಡಬೇಕು. ಸೊ ನಿಮ್ಮ ಹತ್ರನೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನನಗೊಂದು Business ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಸ್ವಲ್ಪ ಪಾಯಿಂಟ್ಸ್ ನಾನು ಹೇಳ್ತೀನಿ, ಅದು ಖಚಿತವಾಗ್ಲೂ ಫಾಲೋ ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡಿ ಸಕ್ಸಸ್ಫುಲ್ ಮಾಡ್ಬೋದು. ಆ್ಯಂಡ್ ಸ್ಮಾಲ್ ಸ್ಟಾರ್ಟಪ್ನಿಂದ ದೊಡ್ಡ ಅನ್ಲಿಮಿಟೆಡ್ ಶೋರೂಮ್ವರೆಗೂ ನೀವು ಬಿಸ್ನೆಸ್ನ ಮಾಡ್ಬೋದು. ಸೊ ಟೆಕ್ಸ್ಟೈಲ್ ಹಬ್ಬಲ್ಲಿ ನಾನು ಹೇಳಿರೋ ಥರ ಸೂರತಲ್ಲಿ ತುಂಬ ಆಪ್ಷನ್ಸ್ ಇದೆ, ತುಂಬ ಮ್ಯಾನುಫ್ಯಾಕ್ಚರ್ಸ್ ಇದ್ದಾರೆ. ಬಟ್ ನೀವು ನೋಟ್ ಮಾಡಬೇಕು, ಎಕ್ಸ್ಕ್ಲೂಸಿವ್ ಬ್ರ್ಯಾಂಡ್ ಹತ್ರನೇ ಟೈ ಅಪ್ ಮಾಡಬೇಕು. ಏನಕ್ಕೆ, ಏನೇನು ಬೆನಿಫಿಟ್ಸ್ ಇದೆ, ನಾನು ಏನಕ್ಕೆ ಈ ಪಾಯಿಂಟ್ಸ್ ಎಲ್ಲ ನೋಡಬೇಕು ಅನ್ನೋದು ನಿಮಗೆ ನಾನು ಹೇಳ್ತೀನಿ. ಎಕ್ಸ್ಕ್ಲೂಸಿವ್ ಬ್ರ್ಯಾಂಡ್ ಅಂದರೆ ಮಾರ್ಕೆಟಲ್ಲಿ ಎಷ್ಟು ವರ್ಷನಿಂದ ಇದ್ದಾರೆ, ಏನೇನು ಸರ್ವಿಸಸ್ ಕೊಡ್ತಾ ಇದ್ದಾರೆ, ಎಲ್ಲ ನೀವು ರಿಸರ್ಚ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೋಬೇಕು.
ನೆಕ್ಸ್ಟ್ ಪಾಯಿಂಟ್, ನಿಮಗೆ ಆ ಬ್ರ್ಯಾಂಡ್ ಹತ್ರ ಏನೇನು ಸೆಗ್ಮೆಂಟ್ಸ್ ಇದೆ. ನನಗೆ ಮಾತ್ರ ಲೆಹಂಗಾ ಸಿಗ್ತಾ ಇದೆ, ನನಗೆ ಮಾತ್ರ ಸ್ಯಾರಿ ಸಿಗ್ತಾ ಇದೆ, ನನಗೆ ಕುರ್ತಿ ಸಿಗ್ತಾ ಇಲ್ಲ, ನಾನು ಕುರ್ತೀಸ್ಗೆ ಬೇರೆ ಹತ್ರ ಹೋಗಬೇಕು, ಮೆನ್ಸ್ಗೆ ಬೇರೆ ಹತ್ರ ಹೋಗಬೇಕು, ಇಲ್ಲ. ನನಗೆ ಒಂದೇ ಜಾಗದಲ್ಲಿ ಸೂಟ್ಸ್, ಕುರ್ತಿ ಇರಲಿ, ಲೆಹಂಗಾಸ್ ಇರಲಿ, designer sari, party wear sari, daily wear sari, ಈ ಥರ ಎಲ್ಲ ಸೆಗ್ಮೆಂಟ್ ಸಿಗ್ತಾ ಇದೆ ಅಂದರೆ ಒಂದೇ ಜಾಗದಲ್ಲಿ ನೋಡಿ. ಆವಾಗಲೇ ನಿಮಗೆ ಟೈಮ್ ವೇಸ್ಟ್ ಆಗಲ್ಲ, ಎನರ್ಜಿ ವೇಸ್ಟ್ ಆಗಲ್ಲ. ಸೊ ಈ ಥರ ನೀವು ನೋಡಬೇಕು. And third point, quality. Quality ತುಂಬ ಮುಖ್ಯ. ಕ್ವಾಲಿಟಿ ಇದ್ದರೆ ನೀವು ಯಾವ ಬಟ್ಟೆ ತಗೊಳ್ಳಿ, ನಿಮಗೆ ನೀವು ಈಸಿಯಾಗಿ ಕಸ್ಟಮರ್ಸ್ಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಕಲೆಕ್ಷನ್ಸ್ ಕೊಡಿ, ತಿರ್ಗಾ ನಿಮ್ಮ ಕಸ್ಟಮರ್ಸ್ ನಿಮ್ಮ ಹತ್ರ ಬರ್ತಾರೆ. ಸೊ ಕ್ವಾಲಿಟಿ ಮ್ಯಾಟರ್ಸ್, ಕ್ವಾಲಿಟಿ ತುಂಬ ಮುಖ್ಯ. ಸೊ ಕ್ವಾಲಿಟಿ ನೋಡಿಬಿಟ್ಟು ಪರ್ಚೇಸ್ ಮಾಡಿ. ಫೋರ್ತ್ ಪಾಯಿಂಟ್, ನಾನು ಹೇಳಿರೋ ಥರ ನಾವು ಒಂದು ಸೆಗ್ಮೆಂಟ್ ಪರ್ಚೇಸ್ ಮಾಡ್ತಾ ಇದ್ದೀವಂದರೆ ಕಲೆಕ್ಷನ್ಸಲ್ಲಿ ಕಲರ್ಸ್ ಬೇಕು, ಸೈಜಸ್ಸು ಬೇಕು ಅಲ್ವಾ? ಕಲರ್ಸ್ ಆರ್ ಕಲರ್ ಆಪ್ಷನ್ ತುಂಬ ಮುಖ್ಯ ಆ್ಯಂಡ್ ಸೈಜಸ್ಸು ಮುಖ್ಯ. ರೆಡಿಮೇಡ್ ಗಾರ್ಮೆಂಟ್ಸ್ ತಗೊಳ್ತಾ ಇದ್ರೆ ಅಂದರೆ ಕುರ್ತೀಸ್ ಇರಲಿ, ಕುರ್ತಿ ಟಾಪ್ ಬಾಟಮ್, ನಿಮಗೆ ಕುರ್ತಿ ಸೆಗ್ಮೆಂಟ್ಸ್, ಜೀನ್ಸ್ ಇರಲಿ, ವೆಸ್ಟರ್ನ್ ವೇರ್ ಇರಲಿ, ಸ್ಮಾಲ್ ಸೈಜ್ನಿಂದ ಎಲ್ಲ ಸೈಜಸ್ ಕೊಡ್ತಾ ಇದ್ದಾರಾ ಅಂತ ನೋಡಿ ನೀವು, ಅದು ತುಂಬ ಮುಖ್ಯ. ಆ್ಯಂಡ್ ಫಿಫ್ತ್ ಪಾಯಿಂಟ್ ನಾನು ಹೇಳಬೇಕು, ಲ್ಯಾಂಗ್ವೇಜ್. ಲ್ಯಾಂಗ್ವೇಜ್ ನನಗೆ ಕನ್ನಡ ಗೊತ್ತಿಲ್ಲ, ಅಲ್ಲಿ ಹೋಗಿದ್ರೆ ನಾನು ಏನು ಮಾಡಲಿ, how to communicate, ನಾನು ಡೈರೆಕ್ಟ್ ಹೋಗಿ ನನಗೆ ಮೋಸ ಮಾಡ್ತಾರೆ, ಆ ಥರ ನೀವು ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ನಿಮಗೆ ಇಲ್ಲಿ ಬಂದರೆ ಎಲ್ಲ ಲ್ಯಾಂಗ್ವೇಜಸ್ ಮಾತಾಡೋರು ಇಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಸೊ ಅದು ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡಿ. ಸೊ ಲ್ಯಾಂಗ್ವೇಜ್ ಕಮ್ಯುನಿಕೇಷನ್ ಇಲ್ಲಿ ಬ್ಯಾರಿಯರ್ ಇಲ್ಲ. ಆ್ಯಂಡ್ ಕಮಿಂಗ್ ಟು, ನಾನು ಆನ್ಲೈನ್ ಹೋಗೋಕ್ಕಾಗಲ್ಲ, ನಾನು ತುಂಬ ದೂರ, ನನಗೆ 2 ದಿನ ಪ್ರಯಾಣ ಮಾಡಬೇಕು, I am not comfortable. So ನೀವು ಬರಬೇಕು ಅನ್ನೋರು ಏರ್ಪೋರ್ಟ್ನಿಂದನೂ ಬರ್ಬೋದು. ಆನ್ಲೈನ್ ಶಾಪಿಂಗ್ ಇದೆಯಾ, ಆನ್ಲೈನ್ ಫೆಸಿಲಿಟೀಸ್ ಇದೆಯಾನು ನೋಡ್ಬೋದು. ಸೊ ಆನ್ಲೈನ್ ಫೆಸಿಲಿಟೀಸ್ ಅಂದರೆ ನಿಮಗೆ ಬಂದುಬಿಟ್ಟು ಆನ್ಲೈನಲ್ಲಿನೂ ನಿಮಗೆ ಶಾಪಿಂಗ್ ಮಾಡ್ಕೋಬೋದು, ಮನೆಯಿಂದ ಕೂತ್ಕೊಂಡು. COD ಇದೆಯಾ ನೋಡಬೇಕು. ಸೊ ಆನ್ಲೈನಲ್ಲಿ ಪೇಮೆಂಟ್ ಮಾಡ್ತಾಯಿದ್ದೀನಿ, ನನಗೆ ಸ್ಟಾಕ್ ಬರ್ತಾ ಇದೆಯಾ? And what about transport facilities ಹೆಂಗಿದೆ, ಟ್ರಾನ್ಸ್ಪೋರ್ಟ್ ಸೇಫಾಗಿ ಬರ್ತಾ ಇದೆಯಾ? ಸೊ ನಿಮಗೆ ಟ್ರಾನ್ಸ್ಪೋರ್ಟು ಶಿಪ್ಪಿಂಗ್ ಮಾಡ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, COD ಕೊಡ್ತಾ ಇದ್ದಾರೆ, ಆನ್ಲೈನ್ ಶಾಪಿಂಗ್ ಮಾಡ್ಕೋಬೋದು, ಆಫ್ಲೈನಲ್ಲಿ ಡೈರೆಕ್ಟಾಗಿ ಶಾಪಿಂಗ್ ಮಾಡ್ಕೋಬೋದು. ಕಲರ್ ಚಾರ್ಟ್ಸ್ ಇದೆ, ಸೈಜಸ್ ಇದೆ, ಸೆಗ್ಮೆಂಟ್ಸ್ ಇದೆ, ಲ್ಯಾಂಗ್ವೇಜ್ ಕಮ್ಯುನಿಕೇಷನ್ ಇದೆ. ಎಲ್ಲ ನೋಡಿಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ಬ್ರ್ಯಾಂಡ್ ಹತ್ರ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಟೈಮ್ ಇದ್ದರೆ ಒಂದ್ಸತಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸಲ್ಲಿ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ಆ್ಯಂಡ್ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಇನ್ನೂ ಫರ್ದರ್ ಇನ್ಫಾರ್ಮೇಷನ್ಗೆ ನೀವು ಡೈರೆಕ್ಟಾಗಿ ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಫರ್ದರ್ ಇನ್ಫಾರ್ಮೇಷನ್ಗೆ ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಇರ್ತಾರೆ, ಕನ್ನಡ ಮಾತಾಡ್ತಾರೆ. ಸೊ ಈ ವಿಡಿಯೋ ಟೆಕ್ಸ್ಟೈಲ್ Business ಸ್ಟಾರ್ಟ್ ಮಾಡಬೇಕು, ಒಂದು ಕ್ಲಾತಿಂಗ್ Business ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರ ಹತ್ರನೂ ಶೇರ್ ಮಾಡಿ. ಈ ಥರ ವೀಡಿಯೋಸ್ ಪ್ರತಿಯೊಂದು ನೋಡ್ತಾ ಇರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತಿರ್ಗಾ ಭೇಟಿ ಮಾಡ್ತೀನಿ ಇದೇ ಥರ Business Informations ಜೊತೆಯಲ್ಲಿ. ಸೊ ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.